R C B fans ಗಳಿಗೆ ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ, ಇದು karnaataka dot in. S, ಇವತ್ತು I P L ಅಲ್ಲಿ ಮ್ಯಾಚ್ ನಲ್ಲಿ ಇವತ್ತು R C B versus Mumbai ಆಡ್ತಾ ಇದೆ. ಅದು ಮುಂಬೈನ ವಾಂಖೆಡೆ ಸ್ಟೇಡಿಯಂ ನಲ್ಲಿ. ಆ, ಎರಡು ಟೀಮ್ಗಳು ಲಾಸ್ಟ್ ಮ್ಯಾಚ್ ಅನ್ನ ಸೋತಿದ್ದಾರೆ. RCB ಮೂರು ಮ್ಯಾಚ್ ಅಲ್ಲಿ ಎರಡು ಮ್ಯಾಚ್ ಅನ್ನ ಗೆದ್ದು ಪಾಯಿಂಟ್ ಟೇಬಲ್ ಅಲ್ಲಿ ಮೂರನೇ ಪ್ಲೇಸ್ ಅಲ್ಲಿ ಇದ್ರೆ, ನಮ್ಮ ಮುಂಬೈ ನಾಲ್ಕು ಮ್ಯಾಚ್ ಅಲ್ಲಿ ಮೂರು ಮ್ಯಾಚ್ ಅನ್ನ ಸೋತು ಪಾಯಿಂಟ್ ಟೇಬಲ್ ಅಲ್ಲಿ ಎಂಟನೇ ಪ್ಲೇಸ್ ನಲ್ಲಿ ಇದೆ. ಈ ಸತಿ ಆರ್ ಸಿ ಬಿಗೆ ಒಂದ್ ರೀತಿಯಲ್ಲಿ ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ, ಮುಂಬೈಗೆ ಇನ್ನೂ ಸಹ ಒಳ್ಳೆ ಸ್ಟಾರ್ಟ್ ಸಿಕ್ಕಿಲ್ಲ. ಬ್ಯಾಕ್ ಟು ಬ್ಯಾಕ್ ಸೋಲನ್ನ ಅನುಭವಿಸ್ತಾ ಇದ್ದಾರೆ. ಒಂದ್ ರೀತಿ ಟೀಮ್ ಅಲ್ಲಿ ಒಂದ್ ಸ್ವಲ್ಪ ಆ, ಎಲ್ಲರಿಗೂ ಟೆನ್ಷನ್ ಇದೆ, ಮ್ಯಾಚ್ ಏನ್ ಹಿಂಗ್ ಆಗ್ತಾ ಇದೆ ಅಂತೇಳಿ. ಹಾಗಿರ್ಬೇಕಾದ್ರೆ ಇವತ್ತು ಹೋಮ್ ಗ್ರೌಂಡ್ ಅಲ್ಲಿ ಮುಂಬೈ ಆರ್ ಸಿ ಬಿನ ಎದುರಿಸ್ತಾ ಇದೆ. ಆ ಎಲ್ಲಾ ಫ್ಯಾನ್ಸ್ ಗಳಿಗೆ, ಅದರಲ್ಲೂ ಮುಂಬೈ ಇಂಡಿಯನ್ಸ್ ಮತ್ತು RCB ಫ್ಯಾನ್ಸ್ ಗಳಿಗೆ ಒಂದ್ ರೀತಿಯಲ್ಲಿ ಇವತ್ತಿನ ಮ್ಯಾಚ್ ಒಂದು ರೀತಿಯಲ್ಲಿ ಹೈ ವೋಲ್ಟೇಜ್ ಮ್ಯಾಚ್. ಆ ಮುಂಬೈಯಲ್ಲಿ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಮುಂಬೈಗೆ ಎಷ್ಟು ಜನ ಫ್ಯಾನ್ಸ್ ಇರ್ತಾರೋ ಅದೇ ರೀತಿಯಲ್ಲಿ ಆರ್ ಸಿ ಬಿಗೂ ಕೂಡ ಇವತ್ತು ಅಷ್ಟೇ ಫ್ಯಾನ್ಸ್ ಗಳು ಅಲ್ಲಿ ಜೋಶ್ ಅನ್ನ ತುಂಬ್ತಾರೆ. ಎರಡು ಟೀಮ್ಗಳಿಗೂ ಇವತ್ತು ಫ್ಯಾನ್ಸ್ ಗಳು ಮ್ಯಾಚ್ ನಡುವೆ ಜೋಶ್ ತುಂಬದಂತೂ ಖಂಡಿತ. ಹೀಗಿರ್ಬೇಕಾದ್ರೆ RCB ಮತ್ತು ಮುಂಬೈ ಮ್ಯಾಚ್ ಸ್ಟ್ಯಾಟಿಕ್ಸ್ ಏನಿದೆ, ಆ ಇಬ್ರು ಎಷ್ಟು ಸತಿ ಮುಖಾಮುಖಿ ಆಗಿದ್ದಾರೆ, ಯಾರ ಮೇಲ್ ಮೇಲುಗೈ ಸಾಧಿಸಿದ್ದಾರೆ, ವಾಂಖೆಡೆ ಸ್ಟೇಡಿಯಂ ನಲ್ಲಿ ಎರಡು ಟೀಮ್ಗಳ ರೆಕಾರ್ಡ್ ಏನಿದೆ ಎಲ್ಲದನ್ನ ಇವತ್ತು ನಾವು ನೋಡೋಣ. ಫಸ್ಟ್ ಗೆ ಮ್ಯಾಚ್ ಗಳನ್ನ ಅಲ್ಲಿ ಮುಖಾಮುಖಿ ಆಗಿದೆ. ಅದರಲ್ಲಿ RCB ಹದಿನಾಲ್ಕು ಮ್ಯಾಚ್ ಅಲ್ಲಿ ಗೆದ್ದಿದ್ರೆ ಮುಂಬೈ ಇಂಡಿಯನ್ಸ್ ಹತ್ತೊಂಬತ್ತು ಮ್ಯಾಚ್ ನಲ್ಲಿ ಆ ಗೆದ್ದಿದೆ. ಆ ಇಲ್ಲಿ RCB ಮುಂಬೈ ವಿರುದ್ಧ ಇನ್ನೂರ ಮೂವತ್ತ ಐದು ರನ್ ಹೈಯೆಸ್ಟ್ ಸ್ಕೋರ್ ಅನ್ನ ಮಾಡಿದೆ. ಇನ್ನು ಮುಂಬೈ ಇನ್ನೂರ ಹದಿಮೂರು ರನ್ ಅನ್ನ ಇಲ್ಲಿ ಆ RCB ವಿರುದ್ಧ ಮಾಡಿದೆ. ಇನ್ನು RCB ನೂರ ಇಪ್ಪತ್ತ ಎರಡು ರನ್ಗಳಿಗೆ ಮುಂಬೈ ವಿರುದ್ಧ ಆಲ್ಔಟ್ ಆಗಿದೆ. ಇನ್ನು ಆ ಮುಂಬೈ ನೂರ ಹನ್ನೊಂದು ರನ್ಗಳಿಗೆ RCB ವಿರುದ್ಧ ಆಲ್ ಔಟ್ ಆಗಿದೆ. ಇನ್ನು ಇವತ್ತಿನ ಪ್ಲೇಯಿಂಗ್ ಇಲೆವೆನ್ ಯಾವ ರೀತಿ ಇರುತ್ತಪ್ಪ, ಏನ್ ಸಮಾಚಾರ ಏನು ಅಂತ ನೋಡೋದಾದ್ರೆ, RCB ಅಲ್ಲಿ ಇವತ್ತಿನ ಪ್ಲೇಯಿಂಗ್ ಇಲೆವೆನ್ ನನ್ನ ಪ್ರಕಾರ ನನ್ನ ಪ್ರಕಾರ ಆ ಎರಡು ಚೇಂಜ್ ಆಗಬಹುದು, ಎರಡು ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂತೀನಿ. ಒಂದಂತೂ ಚೇಂಜ್ ಮಾಡೇ ಮಾಡ್ತಾರೆ, ಇನ್ನೊಂದು ನನ್ನ ಪ್ರಕಾರ ಮಾಡ್ಲೇಬೇಕು ಅನ್ನೋದು ನನ್ನ ಅನಿಸಿಕೆ. ಇಲ್ಲಾಂದ್ರೆ ಆ ಮತ್ತೆ ಅವರು ಆ ಒಬ್ಬ ಆಟಗಾರನಿಗೆ ಚಾನ್ಸ್ ಕೊಟ್ಟರು ಕೊಡ್ಬೋದು. ಅದು ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಪಡಿಕಲ್. ಪಡಿಕಲ್ಗೆ ಲಾಸ್ಟ್ ಮೂರ್ ಮ್ಯಾಚ್ ಅಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ, ಒನ್ ಡೌನ್ ಅಲ್ಲಿ ಕಳಿಸ್ತಾ ಇದ್ದಾರೆ, ಅವ್ರ ಮೇಲೆ ಭರವಸೆಯನ್ನ ಇಟ್ಟು. ಆ ಹ್ಯಾಂಡಿ ಫ್ಲವರ್ ಸಹ ಒಂದು ಮಾತನ್ನ ಹೇಳಿದ್ರು, ನಾವು ಪಡಿಕಲ್ನ ಹೇಳಿರೋದೇ ಅವನಿಗೆ ಹೊಡಿಬಡಿ ಆಟ ಆಡು ಅಂತ ಹೇಳ್ಬಿಟ್ಟು. ಆದ್ರೆ ಹೊಡಿಬಡಿ ಆಟಕ್ಕೆ ಮುಂದಾಗ್ತಾರೆ, ಆದ್ರೆ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗ್ತಾ ಇದ್ದಾರೆ ಪಡಿಕಲ್ ಅವರು ಮೂರನೇ ಕ್ರಮಾಂಕದಲ್ಲಿ ಬಂದು. ಹೀಗಿರ್ಬೇಕಾದ್ರೆ ಪಡಿಕಲ್ ಅವ್ರನ್ನ ಆಡಿಸ್ಬೇಕಾ ಅನ್ನೋದು ನನ್ನ ಪ್ರಶ್ನೆ. ಆ ಇವತ್ತು ಏನ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಆಡಿಸಿದ್ರು ಆಡಿಸ್ಬೋದು, ಮತ್ತೊಂದು ಚಾನ್ಸ್ ಕೊಟ್ಟು ನೋಡೋಣ ಅಂತೇಳಿ ಆಡಿಸಿದ್ರು ಆಡಿಸ್ಬೋದು. ಚೆನ್ನೈ ವಿರುದ್ಧ ಒಂದು ಒಳ್ಳೆ ಕ್ಯಾಮಿಯೋ ಮಾಡಿದ್ರು, ಹಾಗಾಗಿ ಆ ರೀತಿ ಏನಾದ್ರು ಮತ್ತೆ ಪಾತ್ರ ನಿರ್ವಹಿಸಬಹುದು ಅನ್ನೋ ಕಾರಣಕ್ಕೆ ಮತ್ತೆ ಆಡ್ಸಿದ್ರು ಆಡಿಸ್ಬೋದು. ನನ್ನ ಪ್ರಕಾರ ಇವತ್ತು ಬೇಡ ಅಂತ ಅನ್ಸುತ್ತೆ. ಎಷ್ಟು ಅಂತ ಚಾನ್ಸ್ ಕೊಡ್ತೀರಾ? ಅದ್ರ ಬದಲು ಪಾಪ ಬೆಂಚಲ್ಲೇ ಕಾಯ್ತಾ ಇದ್ದಾರೆ ಎರಡು ವರ್ಷದಿಂದ ನಮ್ಮ ಮನೋಜ್ ಬಾಂಡಗೆ, ಅವ್ರಿಗೆ ಒಂದ್ ಚಾನ್ಸ್ ಕೊಟ್ರೆ ನನಗೇನೋ ಖುಷಿ ಆಗುತ್ತೆ. ನನಗೆ ಅಂತಲ್ಲ, ಆ ಸುಮಾರು ಜನ ಕನ್ನಡಿಗರಿಗೆ, RCB ಫ್ಯಾನ್ಸ್ ಗಳಿಗೆ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ಎರಡು ವರ್ಷದಿಂದ ಬೆಂಚ್ ಕಾಯ್ತಾ ಇದ್ದಾರೆ ಮನೋಜ್ ಬಾಂಡೆಗೆ. ಅಕಸ್ಮಾತ್ ಮನೋಜ್ ಬಾಂಡೆಗೆ ಕೊಡಲ್ಲ ಅಂದ್ರೆ ಇನ್ನೊಬ್ಬ ಯಂಗ್ ಪ್ಲೇಯರ್ ಇರುವಂತಹ ಸ್ವಸ್ತಿಕ್ ಚಿಕ್ಕಾರಿಗೆ ಕೊಟ್ರೆ ಏನಾಗಬಹುದು ಅನ್ನೋದು ಒಂದು. ಆಬ್ವಿಯಸ್ಲಿ ಕೊಡಲ್ಲ ಸ್ವಸ್ತಿಕ್ ಚಿಕ್ಕಾರಿಗೆ, ಕೊಟ್ರೆ ಒಂದು ಮನೋಜ್ ಬಾಂಡೆಗೆ ಕೊಟ್ರೆ ಒಂದು ಅನುಕೂಲ ಅಂತ ನನ್ನ ಅನಿಸಿಕೆ. ಕೊಡಲ್ಲ ಅಂತ ಅನ್ಕೋತೀನಿ, ಆದ್ರೂ ನನ್ನ ಪ್ರಕಾರ ಕೊಟ್ರೆ ಅನುಕೂಲ ದೇವದತ್ ಪಡಿಕ್ಕಲ್ ಬದಲಿಗೆ ಅಂತ ಅನ್ಸುತ್ತೆ. ಇನ್ನು ಇನ್ನೊಂದು ಆಪ್ಷನ್, ಇನ್ನೊಂದು ಬದಲಾವಣೆ ಯಾವುದು ಅಂತ ಹೇಳಿದ್ರೆ ಅದು ಆ ರಸಿಕ್ದಾರ್. ರಸಿಕ್ದಾರ್ನ ಈ ಸತಿ ಇವತ್ತು ಆಡಿಸ್ತಾರ ಇಲ್ಲೋ ಅನ್ನೋದು ಗೊತ್ತಿಲ್ಲ. ವಾಂಖೆಡೆ ಸ್ಟೇಡಿಯಂ ನಲ್ಲಿ ಆಕ್ಚುಲಿ ರಸಿಕ್ದಾರ್ ಬೇಕಾಗ್ತಾರೆ. ಆದ್ರೆ ಕಳೆದ ಮ್ಯಾಚ್ ಅಲ್ಲಿ ಆ ರಸಿಕ್ದಾರ್ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಸ್ಪಿನ್ನರ್ ನೊಬ್ರನ್ನ ಆಡ್ಸೋಂತ ಮೆಂಟಾಲಿಟಿ ಹೋದ್ರು ಹೋಗ್ಬೋದು ಅಂತ ಅನ್ಸುತ್ತೆ. ಆ ಪ್ರಕಾರ ಆ ಸುಯೇಶ್ ಶರ್ಮಾ ಅಥವಾ ಸುಯೇಶ್ ಶರ್ಮಾನ ಆಡಿಸ್ತಾರೆ ಆ ಒಂದು ನೈಂಟಿ ನೈನ್ ಪರ್ಸೆಂಟ್. ಅಕಸ್ಮಾತ್ ಅವ್ರಿಲ್ಲ ಅಂದ್ರೆ ಸ್ವಪ್ನಿಲ್ ಸಿಂಗ್, ಸ್ವಪ್ನಿಲ್ ಸಿಂಗ್ ನ ಆಡಿಸಿದ್ರೆ ಅನುಕೂಲ ಐತೆ. ಮುಂಬೈಯಲ್ಲಿ ಅವರು ಒಂದ್ ಸ್ವಲ್ಪ ಮ್ಯಾಜಿಕ್ ಮಾಡಿದ್ರು ಕಳೆದ ಸೀಸನ್ ಅಲ್ಲಿ, ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದ್ ಸ್ವಲ್ಪ ವಿಕೆಟ್ ಗಳನ್ನ ತೆಗೆಯುವಂತ ಪಂದ್ಯಗಳನ್ನ ಮಾಡಿದ್ರು. ಹಾಗಾಗಿ ಆ ರೀತಿ ಏನಾದ್ರು ಚಾನ್ಸಸ್ ಗಳಿದೆಯಾ ಅಂತೇಳಿ. ಮತ್ತೆ ಇನ್ನು ಬ್ಯಾಟಿಂಗ್ ಅಲ್ಲಿ RCB ಏನು ಓಪನರ್ ಗಳಾದಂತಹ ಫಿಲ್ ಸಾಲ್ಟ್ ಮತ್ತೆ Virat Kohli ಖಂಡಿತವಾಗ್ಲೂ ಇವತ್ತು ಜವಾಬ್ದಾರಿಯುತ ಆಟ ಆಡ್ಲೇಬೇಕು. ಯಾವುದೇ ಬ್ಯಾಡ್ ಶಾಟ್ ಗಳಿಗೆ ಮುಂದಾಗದೆ ಒಂದು ಒಳ್ಳೆ ಓಪನಿಂಗ್ ಅನ್ನ ತಂದ್ಕೊಡ್ಬೇಕು. ಆ ಪವರ್ ಪ್ಲೇ ನಲ್ಲೇ ಒಂದು ಆ ಐವತ್ತರ ಗಡಿ ದಾಟುವಂತಹ ಪ್ರಯತ್ನಕ್ಕೆ ಕೈ ಹಾಕ್ಬೇಕು. ಅವಾಗ್ಲೇ ಆಕ್ಚುಲಿ RCBಗೆ ಒಂದ್ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಟೂ ಹಂಡ್ರೆಡ್ ಪ್ಲಸ್ ರನ್ ಆದ್ರೆ ಈಸಿಯಾಗಿ ಫಸ್ಟ್ ಬ್ಯಾಟಿಂಗ್ ಆಡಿ ಟೂ ಹಂಡ್ರೆಡ್ ಪ್ಲಸ್ ಏನಾರು ರನ್ ಆಯ್ತು ಅಂತ ಹೇಳಿದ್ರೆ ಈಸಿಯಾಗಿ ಮುಂಬೈ ವಿರುದ್ಧ ಗೆಲ್ಬಹುದು ಅನ್ನೋದು ಒಂದು ಭರವಸೆ. ಇನ್ನು ಮುಂಬೈ ಏನಾರ ಚೇಂಜಸ್ ಆಗುತ್ತಾ ಅಂತ ಹೇಳಿದ್ರೆ ಎರಡು ಚೇಂಜಸ್ ಖಂಡಿತ ಹಾಗೆ ಆಗಬಹುದು. ಒಂದು ರೋಹಿತ್ ಶರ್ಮಾ ಕಳೆದ ಮ್ಯಾಚ್ ಅಲ್ಲಿ ಆಡಿರ್ಲಿಲ್ಲ, ಇಂಜುರಿ ಸಮಸ್ಯೆಯಿಂದ ಹೊರಗಿದ್ರು. ಇನ್ನು ನೆಕ್ಸ್ಟ್ ಇರುವಂತಹದ್ದು ಅವರಿಗೆ ಬೌಲಿಂಗ್ ಆಧಾರವಾಗಿದ್ದಂತಹ Jasprit Bumbra ಸ್ಟಾರ್ಟಿಂಗ್ ನಾಲ್ಕು ಮ್ಯಾಚ್ ಆಡೇ ಇಲ್ಲ. ಎಲ್ಲರಿಗೂ ಇದ್ದಿದ್ದೇ ಅದೇ ಸಮಸ್ಯೆ ಮುಂಬೈಗೆ, ಬುಮ್ರಾ ಇಲ್ಲದೆ ಇದ್ದಿದ್ದು. ಈಗ ಬುಮ್ರಾ ಬಂದಿದ್ದಾರೆ, ಲಯನ್ is back ಅಂತ ಹೇಳ್ಬಿಟ್ಟು ಆಗ್ಲೇ ಅವ್ರನ್ನ welcome ಮಾಡ್ಕೊಂಡಿದ್ದಾರೆ. ಆಗ್ಲೇ ಬುಮ್ರಾ ಅವರು ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಭಾಗವಹಿಸಿದ್ದಾರೆ. ಇವ್ ನಾಳೆ ಏನ್ ಇವತ್ತು ಮ್ಯಾಚ್ ಇದೆಯಲ್ಲ, ಇವತ್ತಿನ ಮ್ಯಾಚ್ ಅಲ್ಲಿ ಖಂಡಿತವಾಗ್ಲೂ ಅವರು ಆಡೇ ಆಡ್ತಾರೆ. ಆ ಬುಮ್ರಾ ಬಂದಿರೋದು ಮುಂಬೈ ಇಂಡಿಯನ್ಸ್ಗೆ ಒಂದು ರೀತಿಯಲ್ಲಿ ಆ ಬಲ ತಂದಿದೆ ಅಂತಾನೆ ಹೇಳ್ಬೋದು. ಇನ್ನು ವಾಂಖೆಡೆ ಸ್ಟೇಡಿಯಂ ನಲ್ಲಿ ಯಾವ ರೀತಿ ಇದೆ ರೆಕಾರ್ಡ್, ಟ್ರ್ಯಾಕ್ ರೆಕಾರ್ಡ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ಆ ವಾಂಖೆಡೆ ಸ್ಟೇಡಿಯಂ ನಲ್ಲಿ ಟೋಟಲ್ RCB ಆ ಮತ್ತೆ ಮುಂಬೈ ಇಂಡಿಯನ್ಸ್ ಒಟ್ಟು ಹನ್ನೊಂದು ಬಾರಿ ಮುಖಾಮುಖ ಆಗಿದೆ. ಅದರಲ್ಲಿ ಎಂಟು ಬಾರಿ ಮುಂಬೈ ಇಂಡಿಯನ್ಸ್ ಅವರು ಗೆದ್ದಿದ್ದಾರೆ, ಮೂರು ಬಾರಿ ಮಾತ್ರ RCB ಗೆದ್ದಿರುವಂತದ್ದು. ಇಲ್ಲೂ ಸಹ ಮುಂಬೈ ಇಂಡಿಯನ್ಸ್ ಮೇಲುಗೈಯನ್ನ ಸಾಧಿಸಿದೆ. ಇನ್ನು ಆ ವಾಂಖೆಡೆ ಸ್ಟೇಡಿಯಂ ನಲ್ಲಿ ಟೋಟಲ್ ಆಗಿ ಮುಂಬೈ ಇಂಡಿಯನ್ಸ್ ಅವರು ಎಂಬತ್ತಾರ ಮ್ಯಾಚ್ ಅನ್ನ ಆಡಿದ್ದಾರೆ. ಅದರಲ್ಲಿ ಐವತ್ತ ಎರಡು ಮ್ಯಾಚ್ ಗಳಲ್ಲಿ ಗೆದ್ದಿದ್ದಾರೆ, ಮೂವತ್ತ ಮೂರು ಮ್ಯಾಚ್ ಗಳಲ್ಲಿ ಸೋಲನ್ನ ಅನುಭವಿಸಿದ್ರೆ ಒಂದು ಮ್ಯಾಚ್ ಟೈ ಆಗಿದೆ. ಇನ್ನು RCB ಇಲ್ಲಿ ಹದಿನೆಂಟು ಮ್ಯಾಚ್ ಅನ್ನ ಆಡಿದೆ. ಹದಿನೆಂಟು ಮ್ಯಾಚ್ ಅಲ್ಲಿ ಎಂಟು ಮ್ಯಾಚ್ ಅನ್ನ ಗೆದ್ದಿದ್ದಾರೆ, ಹತ್ತು ಮ್ಯಾಚ್ ಅನ್ನ ಸೋತಿದ್ದಾರೆ. ಆ ಇಲ್ಲಿ ಚೇಸಿಂಗ್ ಅಲ್ಲಿ RCB ಐದು ಬಾರಿ ಗೆದ್ದಿದೆ. ಇಲ್ಲಿ ಮುಂಬೈ ಇಂಡಿಯನ್ಸ್ ಅಲ್ಲಿ ಆಡಿರೋ ಹದಿನೆಂಟು ಮ್ಯಾಚ್ ಗಳಲ್ಲಿ ಐದು ಬಾರಿ ಗೆದ್ದಿದೆ. RCB ಮತ್ತೆ ಮುಂಬೈ ಇಂಡಿಯನ್ಸ್ ಹನ್ನೊಂದು ಮ್ಯಾಚ್ ಗಳಲ್ಲಿ ಮುಖಾಮುಖಿ ಆಗಿರೋದು. ಅದರಲ್ಲಿ ಎಂಟು ಮ್ಯಾಚ್ ಅಲ್ಲಿ ಮುಂಬೈ ಗೆದ್ದಿದೆ, ಮೂರು ಮ್ಯಾಚ್ ಅಲ್ಲಿ RCB ಗೆದ್ದಿದೆ. ಆ ಎಲ್ಲ ಹಿಂದಿನ ರೆಕಾರ್ಡ್ ಗಳನ್ನ ನೋಡಿದ್ರೆ ಮುಂಬೈ ಇಂಡಿಯನ್ಸ್ ಮೇಲುಗೈಯನ್ನ ಸಾಧಿಸಿದೆ. ಆದ್ರೂ ಸಹ ಇವತ್ತಿನ ಪಂದ್ಯದಲ್ಲಿ RCB ಗೆಲ್ಲುತ್ತೆ ಅನ್ನೋ ಭರವಸೆ ಇದೆ. ಇನ್ನೊಂದು ಸ್ಪೆಷಲ್ ಇವತ್ತಿನ ಮ್ಯಾಚ್ ನಲ್ಲಿ ಏನು ಅಂತ ಹೇಳಿದ್ರೆ, ಇಬ್ರು ಬ್ರದರ್ ಅಣ್ಣ ತಮ್ಮಂದ್ರು ಇವತ್ತು ಮುಖಾಮುಖಿ ಆಗ್ತಾ ಇದ್ದಾರೆ. ಎಸ್, ಆ ಕಡೆ ಮುಂಬೈ ಇಂಡಿಯನ್ಸ್ ನ ನಾಯಕ ಹಾರ್ದಿಕ್ ಪಾಂಡ್ಯ, ಈ ಕಡೆ RCB ಅಲ್ಲಿ ಆಲ್ರೌಂಡರ್ ಆಧಾರ ಹಾರ್ದಿಕ್ ಕೃಣಾಲ್ ಪಾಂಡ್ಯ, ಇಬ್ರು ಸಹ ಇವತ್ತು ಅಣ್ಣ ತಮ್ಮಂದ್ರು ಮುಖಾಮುಖಿಯಾರೆ. ಈ ಅಣ್ಣ ತಮ್ಮಂದ್ರವರ ಎದುರಾಳಿಗಳ ಗುದ್ದಾಟದಲ್ಲಿ ಯಾರು ಗೆಲ್ತಾರೆ, ತಮ್ಮ ಗೆಲ್ತಾರ ಅಥವಾ ಅಣ್ಣ ಕೃಣಾಲ್ ಪಾಂಡ್ಯ ಗೆಲ್ತಾರ ಅನ್ನೋದು ತುಂಬಾ ಕ್ಯೂರಿಯಾಸಿಟಿ ಇದೆ. ಇವತ್ತಿನ ಮ್ಯಾಚ್ ಒಂದು ರೀತಿಯಲ್ಲಿ ಹೈ ವೋಲ್ಟೇಜ್ ಮ್ಯಾಚ್, ಇಬ್ರಿಗೂ ಸಹ ಆ ಗೆಲುವು ಬೇಕಾಗಿದೆ. RCB ಒಂದು ಮ್ಯಾಚ್ ಅನ್ನ ಸೋತಿದೆ ಹೋಮ್ ಗ್ರೌಂಡ್ ಅಲ್ಲಿ. ಅದು ಆ ಸೋಲಿನ ಒಂದು ಕಹಿ ನೆನಪನ್ನ ರಿಕವರಿ ಮಾಡ್ಕೋಬೇಕು ಅಂದ್ರೆ ಇವತ್ತಿನ ಮ್ಯಾಚ್ ಗೆಲ್ಲಬೇಕು. ಇನ್ನು ಮುಂಬೈಗೆ ಬ್ಯಾಕ್ ಟು ಬ್ಯಾಕ್ ಸೋಲನ್ನ ಕಂಡಿದೆ, ಮೂರ್ ಮ್ಯಾಚ್ ಸೋತಿದ್ದಾರೆ, ಪಾಯಿಂಟ್ ಟೇಬಲ್ ಅಲ್ಲಿ ಎಂಟನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಹಾಗಾಗಿ ಅವರಿಗೂ ಸಹ ಒಂದು ರೀತಿಯಲ್ಲಿ ಇವತ್ತಿನ ಮ್ಯಾಚ್ ಕ್ರೂಷಿಯಲ್ ಆಗಿದೆ, ಗೆಲ್ಲೇಬೇಕಾಗಿದೆ. ಆ ರೋಹಿತ್ ಶರ್ಮಾ ಇವತ್ತಿನ ಮ್ಯಾಚ್ ಅಲ್ಲಿ ಕಮ್ ಬ್ಯಾಕ್ ಆಗ್ತಾರ, ಮತ್ತೆ ಆ ಬುಮ್ರಾ ಅವರು ಬೌಲಿಂಗ್ ಗೆ ಆಧಾರವಾಗಿ ಇವತ್ತು ಬರ್ತಾ ಇದ್ದಾರೆ. ಬುಮ್ರಾ ಬರ್ತಾ ಇರೋದೇ ಅವರಿಗೆ ಒಂದು ರೀತಿಯಲ್ಲಿ ಬಲ ನೀಡ್ತಾ ಇದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಬುಮ್ರಾ ವಿರುದ್ಧ Virat Kohli ಅವರ ಟ್ರ್ಯಾಕ್ ರೆಕಾರ್ಡ್ ಕೂಡ ಚೆನ್ನಾಗಿದೆ. One plus T one one fifty plus strike rate ಇದೆ. ಹಾಗಾಗಿ ಬುಮ್ರಾ ಬೌಲಿಂಗ್ ಅನ್ನ ನೀಲಾಜಲವಾಗಿ Virat Kohli ಅವರು ಎದುರಿಸ್ತಾರೆ. ಫಿಲ್ ಸಾಲ್ಟ್ ಅವರು ಯಾವ ರೀತಿ ಎದುರಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನು RCB ಇವತ್ತಿನ ಮ್ಯಾಚ್ ಅಲ್ಲಿ ಪವರ್ ಪ್ಲೇ ಅಲ್ಲಿ ಒಂದು ಒಳ್ಳೆ ರನ್ ತಂದು ಕೊಟ್ರೆ ಖಂಡಿತವಾಗ್ಲೂ RCB ಗೆಲುವು ಗೆಲುವು ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳ್ಬೋದು. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ವಾಂಖಡೆ ಸ್ಟೇಡಿಯಂ ನಲ್ಲಿ ಆ ಸದ್ಯಕ್ಕೆ ರೆಕಾರ್ಡ್ ಪ್ರಕಾರ ಮುಂಬೈ ಮೇಲುಗೈ ಇದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಇದು ಸದ್ಯದ ಅಪ್ಡೇಟ್. ಇವತ್ತಿನ ಮ್ಯಾಚ್ ಅಲ್ಲಿ ನಿಮ್ ಪ್ರಕಾರ ಯಾರು ಗೆಲ್ಬಹುದು? RCB ಗೆಲ್ಲುತ್ತಾ ಇಲ್ಲ ಮುಂಬೈ ಗೆಲ್ಲುತ್ತಾ? ನಿಮ್ಮ ಫೇವರೇಟ್ ಟೀಮ್ ಯಾವ್ದು? R C B playing eleven ಅಲ್ಲಿ ಯಾವ ಬದಲಾವಣೆ ಆಗ್ಬೇಕು? ಪಡಿಕಲ್ಗೆ ಮತ್ತೆ ಅವಕಾಶ ಕೊಡ್ಬೇಕಾ, ಇಲ್ಲ ಮನೋಜ್ ಭಾಂಡಗೆಗೆ ಕರ್ಕೊಂಬಂದ್ರೆ ಆ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತೆ? ಇನ್ನು ಮುಂಬೈಗೆ ಬುಮ್ರಾ ಬಂದಿರೋದು ಯಾವ ರೀತಿ ಬಲ ತಂದ್ಕೊಡುತ್ತೆ, ಏನಂತೀರಾ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.